ಇವತ್ತು ನಾನು ನನ್ನ ಗೋಲ್ಡ್ necklaceನ ಬಿಡಿಸ್ಕೊಂಬಂದೆ. ನನ್ನ ಗೋಲ್ಡ್ ಜ್ಯುವೆಲರಿ ಗೋಲ್ಡ್ ಗೋಲ್ಡ್ನ ತೋರಿಸ್ತೀನಿ. ಮತ್ತು ವಿಶಾಲ್ ಮಾರ್ಟ್ shopping ಮಾಡಿದ್ದೀವಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ನನ್ನ ವ್ಲಾಗು, ಮಿಸ್ ಮಾಡ್ಕೊಳ್ಳದೆ ನೋಡಿ. ತುಂಬ ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅಪ್ಪ ಅಮ್ಮ ಎಲ್ಲರೂ ಕೂಡ ಊರಿಂದ ಬಂದಿದ್ದಾರೆ. ಬ್ಯಾಂಕಿಗೂ ಕೂಡ ವಿಸಿಟ್ ಮಾಡಿದೆ. ಬ್ಯಾಂಕಲ್ಲಿ ನನ್ನ ಜ್ಯುವೆಲರಿನ ಇವತ್ತು ಬಿಡಿಸಿದ್ದು necklace ಏನಾಯಿತು ಅಲ್ಲಿ ಅದನ್ನ ಬಗ್ಗೆ ಕೂಡ ಒಂದು ಕ ಸಣ್ಣದಾಗಿ ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಬ್ಯಾಂಕಲ್ಲಿ ಏನಾಯಿತು ನನ್ನ ಗೋಲ್ಡ್ನ ಇಟ್ಟು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ತುಂಬಾ ಇಷ್ಟ ಆಗುತ್ತೆ ನಿಮಗೆ ಈ ವ್ಲಾಗ್ನ, ಮಿಸ್ ಮಾಡ್ಕೊಳ್ಳದೆ ನೋಡಿ. ನನ್ನ ಚಾನಲ್ನ ಯಾರು ಮರಿಬೇಡಿ, Lakshmi nilaya ಚಾನಲ್ಗೆ ಬನ್ನಿ, ನೋಡ್ತಾ ಹೋಗೋಣ.
Hello friends, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೌರಿ ಹಬ್ಬ ಮಾಡ್ತಾಯಿದ್ದೀವಿ ನೋಡಿ. ಮನೀಶ್ ಇವತ್ತು ಮಂಗಳವಾರ ಏನು ಮಾಡ್ತಾ ಇದ್ದಾನೆ? ಚಿನಿ ಹಾಯ್ ಮಾಡು. ಮನೀಶ್ ರೆಡಿಯಾಗಿದ್ದಾನೆ.
ಹಾಯ್, ನನಗೆ ಹೆಲ್ತ್ ಇಶ್ಯೂ ಇಲ್ಲ ಅಂತ ಅಮ್ಮ ಬಂದಿದ್ದಾರೆ ಊರಿಂದ. ಭಾನುವಾರನೇ ಬಂದರು. ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಶನಿವಾರದಿಂದ, ಹಾಗಾಗಿ ಕರೆಸ್ಕೊಂಡಿದ್ದೀನಿ. ಅಮ್ಮ ಬಂದಿರೋದಕ್ಕೆ ನಾನು ಫ್ರೀಯಾಗಿ ಓಡಾಡಿಕೊಂಡು ಪೂಜೆನ ಎಲ್ಲ ಮಾಡ್ಕೊತಾ ಇದ್ದೀನಿ. ಹಬ್ಬ ಏನಿಲ್ಲ, ತುಂಬ ಸಿಂಪಲ್ಲಾಗಿ ಮಾಮೂಲಿ ಪೂಜೆನ ಮಾಡ್ಕೊಂಡಿದ್ದೀವಿ. ನಾವು ಬಂದು ಈ ಹಬ್ಬನ ಬಂದು ಮಾಮೂಲಿ ಮನೆ ಹತ್ರ ಎಲ್ಲ ದೇವಸ್ಥಾನಗಳಿರುತ್ತಲ್ಲ, ಗಣೇಶ ಕುಣಿಸಿರ್ತಾರಲ್ಲ, ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಷ್ಟೇ. ನಾನು ಖುಷಿ ಖುಷಿಯಾಗಿ ಅಮ್ಮ ಬಂದಿರೋದ್ರಿಂದ ಮಹಾರಾಣಿ ಥರ ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ದೀಪ ಹಚ್ಕೊಂಡು ಓಡಾಡ್ತಾ ಇದ್ದೀನಿ. ಅಮ್ಮ ಎಲ್ಲ ಕೆಲಸ ಮಾಡ್ಕೊತಿದ್ದಾರೆ. ನನಗೆ ಯಾವುದೇ ರೀತಿಯಾದ ಕೆಲಸಗಳಿಲ್ಲ. ಹೆಣ್ಮಕ್ಳಿಗೆ ಅಲ್ವಾ, ತಾಯ್ದಿರು ಬಂದುಬಿಟ್ರೆ ಮಕ್ಕಳೆಲ್ಲ ಅವ್ರ ಹೆಣ್ಮಕ್ಳೆಲ್ಲ ಮಹಾರಾಣಿ ಥರ ಇರ್ತಾರೆ. ನಾನು ಕೂಡ ತುಂಬ ಫ್ರೀಯಾಗಿದ್ದು ಈಗ ಬ್ಯಾಂಕಿಗೆ ಬಂದಿದ್ದೀನಿ. ನನ್ನ ಗೋಲ್ಡ್ necklaceನ ಬಿಡಿಸೋಣ ಅಂತೇಳಿ ಒಂದೂವರೆ ವರ್ಷದಿಂದ ಅಡ ಇಟ್ಟಿರೋಂಥ necklaceನ ಈಗ ಬಿಡಿಸೋಣ ಅಂತ ಬಂದಿದ್ದೀನಿ. ಬ್ಯಾಂಕ್ ಪೂರ್ತಿ ಖಾಲಿ ಇದೆ ಹಬ್ಬದ ದಿವಸ ಮಂಗಳವಾರ ಬಂದಿರೋದಕ್ಕೆ. ಇವಾಗ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಟೈಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ಮಾಡಿದ್ನಲ್ಲ, ಆವಾಗ ಬಂದು ನಾನು necklace ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಇದೆ ಟ್ವೆಂಟಿ ಸಿಕ್ಸ್ ಗ್ರಾಮ್ ಇದೆ. ಇದು ನನ್ನ ಮದುವೆಲಿ ಮಾಡಿಸಿರುವಂಥ necklace ಇದು. ಬಂದಿದ್ದಾರೆ ಇದನ್ನ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದನ್ನ ಅಡ ಇಟ್ಬಿಟ್ಟಿದೆ. ಮನೀಶ್ಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಆವಾಗ ಇಟ್ಟಿದ್ದು. ಈಗ ಬಿಡ್ಸ್ಕೊಂಬಂದ್ವಿ. ಕೆನರಾ ಬ್ಯಾಂಕಲ್ಲಿ ಇತ್ತಿದ್ದು. ಹೇಗಿದೆ ನೋಡಿ, ಡಿಸೈನ್ ಪ್ಲೈನಲ್ಲಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಬಂದು ಇಯರಿಂಗ್ ಬಂದು ನನ್ನ ಹತ್ರ ಜುಮ್ಕಾ ಇತ್ತಲ್ಲ, ಆ ಜುಮ್ಕಾನ ಸೆಟ್ ಮಾಡಿದ್ದೆ ನಾನು ಬಂದು. ಆ ಜುಮ್ಕಾಗೆ ಈ ಈ necklace. ಇವಾಗ ನೆಕ್ಸ್ಟ್ ಇದಕ್ಕೆ ಲಾಂಗ್ ಚೈನ್ ಮಾಡ್ಸೋಣ ನೆಕ್ಸ್ಟು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಕ್ಕೆ ಮಾಡಿಸ್ಕೊಂಡಾಗ ಮಾಡಿಸ್ಕೊಳ್ಳೋಣ. ತುಂಬ ಚೆನ್ನಾಗಿದೆ ಇದು, ಜಿ ಆರ್ ಟಿಲಿ ತೊಗೊಂಡಂಥ necklace ತುಂಬಾ ಚೆನ್ನಾಗಿದೆ ಅಂತ ತುಂಬ ಜನ ಇಷ್ಟಪಟ್ಟಿದ್ರಿ ಅಲ್ವಾ. ಈ necklace ತರ್ಟಿ ಗ್ರಾಮ್ ಇದೆ, ಇದು ಟ್ವೆಂಟಿ ಸಿಕ್ಸ್ ಗ್ರಾಮ್ ಇದೆ. ಇದು ಮದುವೆಲಿ ಮಾಡಿಸಿರುವಂಥ necklace. ಇದು ಈಗ ನಾನು ರೀಸೆಂಟಾಗಿ ತೊಗೊಂಡ್ರಂಥ ತರ್ಟಿ ಗ್ರಾಮ್ necklace ಇದು. ಹೇಗಿದೆ ಅಂತ ಹೇಳಿ, ಚೆನ್ನಾಗಿದೆ ಅಲ್ವಾ? ಒಬ್ಬರು ಹೇಳಿದರು ಈ necklaceನ ಮಾರ್ಬಿಟ್ಟು ನಾನು ಈ necklace ತೊಗೊಂಡಿದ್ದೀನಂತೆ ಕೇಳಿದರು. ಒಂದು ಹಳೆ necklaceನ ನೀನು ಮಾರ್ಬಿಟ್ಟು ಈ necklaceನ ತೊಗೊಂಡಿದ್ಯಲ್ಲ ಅಂತ ಯಾರೋ ಕೇಳ್ತಿದ್ರು. ಅವ್ರಿಗೆ ಯಾಕೆ ನಾನು ಮಾರ್ತೀನಿ, ಹಳೆ necklace ಯಾಕೆ ಮಾರಿ ಹೊಸ necklace ತೊಗೊತೀವಿ, ಇರೋದನ್ನ ಒಂದೊಂದನ್ನೇ ಕೂಡಾಕ್ಬೇಕು ಹೊರತು ಒಂದನ್ನ ಕಳ್ಕೊಂಡು ಇನ್ನೊಂದನ್ನ ತೊಗೋಬಾರ್ದು. ಹಾಗಾಗಿ
ಈ necklace ತುಂಬಾ ಕಷ್ಟಪಟ್ಟು ತುಂಬಾ ದುಡ್ಡೆಲ್ಲ ಸೇವ್ ಮಾಡಿ ಅಮ್ಮ ಕೊಡಿಸಿದ್ದು ಮದುವೆಯಲ್ಲಿ. ನಾನು ಕೂಡ ಅರ್ನಿಂಗ್ ಮಾಡ್ತಾಯಿದ್ದೆ, ನಾನು ಕೂಡ ಜಾಬ್ ಮಾಡ್ತಿದ್ದೆ. ಟ್ವೆಂಟಿ ಸೆವೆನ್ ಗ್ರಾಮ್ ಇದೆ. ನಿಜ ಇದ್ರ ವೆಯ್ಟ್ ಕೂಡ ನನಗೆ ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಇಡೋಕ್ಕೆ ಹೋದಾಗ ನನಗೆ ಗೊತ್ತಾಗಿದ್ದು ಇದು ಟ್ವೆಂಟಿ ಸೆವೆನ್ ಗ್ರಾಮ್ ಇದೆ ಅಂತೇಳಿ. ತುಂಬ ಪ್ಲೈನಲ್ಲಿ ಒಂದೇ necklace ಕೊಡಿಸಿದ್ದಾರೆ ಅಮ್ಮ. ನನಗೆ ಇದಕ್ಕೆ ಪೇರ್ ಇಯರಿಂಗ್ ಇರಬೇಕಾಗಿತ್ತು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಇದೊಂದು ಮತ್ತು ಜುಮ್ಕ ಮಾಡಿಸಿದ್ವಿ. ಹಾಗಾಗಿ ಇದು ಪ್ಲೈನ್ ನೆಕ್ಲೆಸಲ್ಲಿ ಕೊಡಿಸಿದ್ರು ನನಗೆ. ಇದ್ರ ಜೊತೆಗೆ ನಾನು ಸೆಟ್ನ ತೊಗೊಂಡೆ. ನೆಕ್ಸ್ಟ್ ಲಾಸ್ಟ್ ಇಯರ್ ಬಂದು ಈ ಜುಮ್ಕನೂ ಈ ಲಾಸ್ಟು ತರ್ಟಿ ಗ್ರಾಮ್ ಈ ನೆಕ್ಲೆಸ್ನ ತೊಗೊಂಡೆ. ಒಂದೊಂದನ್ನೇ ಕೂಡಾಕಬೇಕು. ನೆಕ್ಸ್ಟು ಬಂದು ನಾನು ಈ ಈ ಪ್ಲೈನ್ ನೆಕ್ಲೆಸ್ಗೆ ಒಂದು ಇಯರಿಂಗ್ ಪೇರಾಗಿ ಲಾಂಗ್ ನೆಕ್ಲೆಸ್ನ ಮಾಡಿಸ್ತೀನಿ. ಯಾಕಂದರೆ ನನಗೊಬ್ಬ ಹೆಣ್ಮಗು ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಜ್ಯುವೆಲರಿಗಳನ್ನ ಕೂಡಾಕಬೇಕು. ತುಂಬಾ ಕಷ್ಟಪಟ್ಟು ಮನಿ ಸೇವಿಂಗ್ಸ್ನ ಮಾಡಿ ಈ ರೀತಿ ಒಂದೊಂದೇ ಅರ್ನಿಂಗ್ ಮಾಡಿ ಇಟ್ಕೊಬೇಕು. ಮನೇಲಿ ಹೆಣ್ಮಕ್ಳಿರೋದ್ರಿಂದ ನಾಳೆ ಅವ್ರಿಗೆ ಮದುವೆಗೆಲ್ಲ ಯೂಸ್ ಆಗುತ್ತೆ ಅಂತೇಳಿ ನಾನು ಈಗಲೇ ಮನಿ ಸೇವಿಂಗ್ಸ್ ಮಾಡೋದಕ್ಕೆ ಇವಾಗಲೇ ಎಲ್ಲನೂ ಗೋಲ್ಡ್ಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿರ್ತೀನಿ, ಗೋಲ್ಡ್ ಚೀಟಿನೆಲ್ಲ ಕಟ್ತಾ ಇರ್ತೀನಿ. ಹಾಗಾಗಿ ಇದು ಕೂಡ ತುಂಬಾ ಇಷ್ಟ ಆಯಿತು ನನಗೆ ರೀಸೆಂಟಾಗಿ ತೊಗೊಂಡಿರೋದು. ಬನ್ನಿ ನೋಡ್ತಾ ಹೋಗೋಣ ನೆಕ್ಸ್ಟ್.
ಈಗ ನನಗೆ ಗೊತ್ತಿಲ್ಲದೆ ಇರೋದು ಕೆನರಾ ಬ್ಯಾಂಕಲ್ಲಿ ಒಂದು ವಿಷಯನ ನಾನು ತಿಳ್ಕೊಂಡೆ. ಏನಪ್ಪ ಅನ್ನೋದಾದರೆ, ಕೆನರಾ ಬ್ಯಾಂಕಲ್ಲಿ ಇವಾಗ ನಾವೆಲ್ಲ ಗೋಲ್ಡ್ ಇಟ್ಬಿಟ್ಟು ಒಂದು ರೂಪಾಯಿ ಬ ತೊಂಬತ್ತು ಪೈಸೆ ಬಡ್ಡಿ ಅಂತ ಹೇಳಿ ಗೋಲ್ಡ್ನ ಇಡ್ತಾ ಇದ್ವಲ್ಲ, ಒಂದು ಲಕ್ಷ ಎರಡು ಲಕ್ಷ ನಮ್ಮ ಗೋಲ್ಡ್ನ ತೊಗೊಂಡೋಗಿಟ್ಟು ನಾವು ಬಡ್ಡಿನ ಕಟ್ತಾ ಇದ್ವಿ. ಈಗ ಏನಂತ ಹೊಸ ರೂಲ್ಸ್ ಬಂದ್ಬಿಟ್ಟಿದೆ, ಬಡವರು ಏನು ಮಾಡ್ಬೇಕಂತಲೇ ಗೊತ್ತಿಲ್ಲ. ಈ ಥರ ಎಲ್ಲ ರೂಲ್ಸ್ನ ಯಾಕಾದರೂ ಮಾಡ್ತಾರಂತ ನಾನು ತುಂಬಾ ಪ್ರಶ್ನೆ ಮಾಡಿದೆ ಅಲ್ಲಿರೋಂಥ ಇವರಿಗೆ. ಒಂದು ಇವಾಗ ನಾನು ಗೋಲ್ಡ್ ಬಿಡ್ಸ್ಕೊಂಬರೋಣ ಅಂತ ಹೋಗಿದ್ವಿ ಅಂತ ಅಂದ್ಕೊಳ್ಳಿ. ಹೊಸ ರೂಲ್ಸ್ ಏನು ಅನ್ನೋದನ್ನು ನಾನು ಹೇಳ್ತೀನಿ. ಇವಾಗ ಬಡವರು ಒಂದು ಲಕ್ಷ ರೂಪಾಯಿ ಏನೋ ಅವಶ್ಯಕತೆ ಇರುತ್ತೆ ಅನ್ನೋದಕ್ಕೋಸ್ಕರ ಅಡ ಇಟ್ಟಿರ್ತೀವಿ. ನೆಕ್ಸ್ಟು ಒಂದು ವರ್ಷದೊಳಗಡೆ ರಿನ್ಯೂವಲ್ ಮಾಡಬೇಕಂತೆ. ನೀವು ಬಡ್ಡಿ ಕಟ್ಟಕ್ಕೆ ಹೋಗಬೇಕು, ಬಡ್ಡಿ ಕಟ್ಟೋಣ ಬಿಡು ಅಂತ ನೀವು ಅಂದ್ಕೊಂಡಿರ್ತೀರಾ, ಬಟ್ ಆ ರೀತಿ ಇಲ್ಲ. ಇವಾಗ ರೂಲ್ಸ್ ಏನೋ ಬದಲಾವಣೆ ಆಗ್ಬಿಟ್ಟಿದೆಯಂತೆ. ನೋಡಿ ಎಂಥ ರೂಲ್ಸ್ ಬಂದಿದೆ. ಇವಾಗ ಒಂದು ಲಕ್ಷ ರೂಪಾಯಿ ನೀವು ಬೇಕು ಅಂತ ಇಟ್ಟಿರೋ ಬಡ್ಡಿ ಕಟ್ಬೇಕು ಅಂದ್ಕೊಳ್ಳಿ, ಒಂದು ಒಂಬತ್ತು ಸಾವಿರ ಅಂದ್ಕೊಳ್ಳಿ, ವರ್ಷಕ್ಕೆ ತೊಂಬತ್ತು ಪೈಸೆ ಅಂದರೆ ಒಂಬತ್ತು ಸಾವಿರ ಚಿಲ್ಲರೆ ಅಂದ್ಕೊಳ್ಳಿ. ನೀವೇನು ಮಾಡಬೇಕು, ಇವಾಗ ಒಂಬತ್ತು ಸಾವಿರನ ಕಟ್ಟಲಿ, ಬಡ್ಡಿ ಕಟ್ಬಿಟ್ಟು ಸುಮ್ಮನೆ ಬರಾಗಿಲ್ಲ, ರಿನಿವಲ್ ಮಾಡಿಸ್ಬಿಟ್ಟು ಮತ್ತೆ ಇಡಬೇಕಂತೆ. ಇವಾಗ ಒಂದು ಲಕ್ಷ ರೂಪಾಯಿ ಇದ್ದರೆ ನೀವೇನಕ್ಕೆ ಗೋಲ್ಡ್ ಇಡ್ತಿದ್ರಲ್ವಾ, ಈಗ ಒಂದು ಲಕ್ಷ ರೂಪಾಯಿನ ನೀವು ಬಿಡಿಸ್ಕೊಂಡು ತಿರ್ಗಾ ಮತ್ತೆ ಗೋಲ್ಡ್ನ ಇಡಬೇಕಂತೆ. ತಿರ್ಗಾ ಮತ್ತೆ ಬಡ್ಡಿ ಕಟ್ಬಿಟ್ಟು ಮತ್ತೆ ಗೋಲ್ಡ್ ಬಿಡಿಸಿ ಬಡ್ಡಿನ ಕಟ್ಬಿಟ್ಟು ಗೋಲ್ಡ್ ಬಿಡಿಸಿ ಮತ್ತೆ ಇಡಬೇಕಂತೆ ವರ್ಷಕ್ಕೆ ಒಂದ್ಸರಿ. ಇದೆಂಥ ರೂಲ್ಸ್ ಅಲ್ವಾ? ನನಗಂತೂ ಕೇಳಿ ಭಾಳ ಬೇಜಾರಾಯಿತು. ದುಡ್ಡಿರೋರು ಓಕೆ, ದುಡ್ಡಿಲ್ದಿರೋರು ಎಲ್ಲಿಂದ ತಂದು ಕಷ್ಟ ಅಂತ ಒಂದು ನಮ್ಮ ನಮ್ಮ ಒಡವೆನ ಅವ್ರ ಕೈಲಿ ಕೊಟ್ಬಿಟ್ಟು ಬಡ್ಡಿನೂ ಕಟ್ಟಿ ಈ ಕಡೆ ಗೋಲ್ಡು ಬಿಡಿಸೋದಕ್ಕೆ ದುಡ್ಡು ಯಾರು ಕೊಡ್ತಾರೆ? ಏನೇನು ರೂಲ್ಸ್ಗಳನ್ನ ತರ್ತಾರೆ ಅಲ್ವಾ ಈ ಕೆನರಾ ಬ್ಯಾಂಕವರು. ಡಿಫ್ರೆಂಟ್ ಡಿಫ್ರೆಂಟ್ ರೂಲ್ಸು. ಏನು ಭಾಳ ಕಷ್ಟ ಬಡವ್ರಿಗೆ. ಈ ರೀತಿ ಎಲ್ಲ ರೂಲ್ಸ್ಗಳನ್ನ ಮಾಡಬಾರ್ದು ಕೆನರಾ ಬ್ಯಾಂಕು. ನನಗಂತೂ ಇದೊಂದು ಅಡ್ವಾಂಟೇಜ್ ಇಷ್ಟ ಆಗಿಲ್ಲ. ಈ ಥರ ಎಲ್ಲ ರೂಲ್ಸ್ಗಳು ಬಂದಿರೋದು ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ಕ ಬಡವರು ಮಿಡಿಲ್ ಕ್ಲಾಸ್ ಅವರೆಲ್ಲ ದುಡ್ಡು ದುಡ್ಡು ಎಲ್ಲಿಂದ ತಂದು ಕಟ್ಟಲಿಕ್ಕಾಗುತ್ತೆ?
ಇದಂತೂ ನನಗೆ ಭಾಳ ಇಷ್ಟ ಆಗಲಿಲ್ಲ ಕೆನರಾ ಬ್ಯಾಂಕಲ್ಲಿ. ಬೇರೆ ಕಡೆ ಹೋಲ್ಸ್ಕೊಳಕ್ಕೆ ಹೋದರೆ ಸ್ವಲ್ಪ ಬಡ್ಡಿ ಇಂಟ್ರೆಸ್ಟ್ ಕಡಿಮೆ ಅನ್ನೋದಕ್ಕೋಸ್ಕರ ಇಡ್ಬೋದು. ಆದರೂ ಇದು ವರ್ಷಕ್ಕೊಂದ್ಸರಿ ದುಡ್ಡನ್ನ ಕಟ್ಟು ರಿನ್ಯೂವಲ್ ಮಾಡಿಸೋದು ಭಾಳ ಕಷ್ಟ. ಇದೊಂದು ಬ್ಯಾಡ್ ಅಂತಲೇ ಹೇಳ್ಬೋದು. ನಾವು ಇವಾಗ ಹತ್ತು ಸಾವಿರಕ್ಕೆ ನಾಲ್ಕು ಪರ್ಸೆಂಟ್, ಐದು ಪರ್ಸೆಂಟ್, ನಾರ್ಮಲ್ ಗಿರ್ವಿ ಅಂಗಡಿಗಳೆಲ್ಲ ನಾಲ್ಕರಿಂದ ಐದು ಪರ್ಸೆಂಟ್ ಎಲ್ಲ ತೊಗೊತಾರೆ. ಒಂದೊಂದು ಗಿರ್ವಿ ಅಂಗಡೀಲಿ ಒಂದೊಂದು ರೇಟು. ಇಲ್ಲಿ ತೊಂಬತ್ತು ಪೈಸೆ ಅಂತೇಳಿ ಇಡೋಕೆ ಹೋದರೆ ನಮ್ಗೆ ಈ ರೀತಿ ಆಗುತ್ತೆ ಅಲ್ವಾ? ಏನು ಮಾಡೋಕ್ಕಾಗಲ್ಲ. ಇದೊಂದು ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೀನಿ. ನನಗೂ ಈಗ ಈಗ ತಾನೇ ಗೊತ್ತಾಗಿದ್ದು ಈ ರೀತಿ ಒಂದು ಇನ್ಫಾರ್ಮೇಷನ್ ಇದೆ ಅಂತ, ಈ ರೀತಿ ಒಂದು ರೂಲ್ಸ್ ಬದಲಾವಣೆ ಆಗಿದೆ ಅಂತ. ಜ್ಯುವೆಲರಿ ತಂದಿದ್ದು ಭಾಳ ಖುಷಿ ಆಯಿತು. ಇವಾಗ ಬ್ಯಾಂಕ್ ಹತ್ರನೂ ಹೋಗಿ ಬಂದು ಎಲ್ಲ ಜ್ಯುವೆಲರಿ ಎಲ್ಲ ಬಿಡಿಸ್ಕೊಂಬಂದು ನಿಮಗೆಲ್ಲ ತೋರಿಸಿದ್ದಾಯಿತು. ನೆಕ್ಸ್ಟ್ ಬಂದು ಇವಾಗ ಸ್ವಲ್ಪ ಶಾಪಿಂಗ್ ಹೋಗ್ತಾಯಿದ್ದೀವಿ. ಎಲ್ಲ ಕೆಲಸ ಎಲ್ಲ ನಮ್ದೇನಿಲ್ಲ ಈವ್ನಿಂಗು. ಈಗ ಒಂದು ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋಗೋಣ. ಅಮ್ಮ ನಾನು ಪಾಪುಗೆ ಏನೋ ಬಟ್ಟೆ ಕೊಡಿಸ್ತಾರಂತೆ ಅವ್ರ ಮಕ್ಕಳಿಗೆ. ಹೋಗೋಣ, ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಡು ಬರೋಣ. ವಿಶಾಲ್ ಮಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಪಾಪುಗಳಿಗೆ ಬಟ್ಟೆಗಳಿಗೆ. ಹೋಗೋಣ ಬನ್ನಿ.
ಸ್ವಲ್ಪ ಲೇಟಾಗಿ ಹೋಗೋಣ, ಒಂದು ಈವ್ನಿಂಗ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತೇಳಿ ನೋಡ್ತಾ ಇದ್ದರೆ ಮನೀಶ್ ನೋಡೋಣ ನೀವು ಮಲಗಿ ಎದ್ದಿದ್ದಾನೆ ನೋಡಿ. ಈ ರೀತಿ ತಲೆ ಹಿಂದೆ ಹೋಗಿ ಜೋಲಿ ಒಳಗಡೆ ಹೋಗಿ ಮಲ್ಕೊಂಡಿದ್ದಾನೆ. ಭಾಳ ತುಂಟ, ಹೇಗೆ ಬೇಕೋ ಹಾಗೆ ಮಲ್ಕೊತಾನೆ. ಆದರೆ ಜೋಲಿನೇ ಅವ್ನಿಗೆ ಭಾಳ ಇಷ್ಟ. ಜೋಲಿನೇ ಎರಡನೇ ಅಮ್ಮ ಅಂತ ಹೇಳ್ಬೋದು. ಲಿತಿಕ್ಷಾ ನೋಡಿ ಏನು ಮಾಡ್ತಾಯಿದ್ದಾಳೆ, ಕೂತ್ಕೊಂಡು ಆಟ ಆಡ್ತಾಯಿದ್ದಾಳೆ. ನಾನಂತೂ ಓಡಾಡ್ಕೊಂಡಿದ್ದೀನಿ.
ನೋಡಿ ನಿದ್ದೆ ಮಾಡ್ತಾ ಇದ್ದ, ನಿದ್ದೆ ಮಾಡ್ತಾರೋನು ಎತ್ಕೊಂಬಂದೆ. ಈಗ five time four o'clock ಆಗಿದೆ. ಅಪ್ಪ ಅಮ್ಮ ಊರಿಂದ ಬಂದಿದ್ದಾರೆ, ಭಾಳ ಖುಷಿ. ನಮ್ಮಪ್ಪ ಇವರು. ಬಾಯ್ ಕಡೆ ಬಾಯ್ ಕಡೆ ಬಾ. ನಮ್ಮಪ್ಪ ಇವರು ತ್ಯಾಗರಾಜ್ ಅಂತೇಳಿ ಬಂದಿದ್ದಾರೆ. ಪರಂಗಿ ಹಣ್ಣನ್ನ ಕಟ್ ಮಾಡ್ತಾ ಇದ್ದಾರೆ. ಫೇವ್ರೆಟ್ ಪರಂಗಿ ಹಣ್ಣು, ತುಂಬಾ ಸ್ವೀಟಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಇಮ್ಯುನಿಟಿ ಪವರ್ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ. ಹಾಗಾಗಿ ಪರಂಗಿ ಹಣ್ಣನ್ನ ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಅಪ್ಪ. ತಿಂತಾ ಇದ್ದೀನಿ. ಬ್ಯೂಟಿ ಟಿಪ್ ಅಂತ, ಬ್ಯೂಟಿಗೆ ತುಂಬಾ ಹೆಲ್ತ್ ಆಗುತ್ತೆ ಪರಂಗಿ ಹಣ್ಣು ತಿನ್ನೋದ್ರಿಂದ. ನಮಗೆ ತುಂಬಾ ಬೆನಿಫಿಟ್ ಇದೆ, ನಮ್ಮ ಬ್ಯೂಟಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದಲ್ವಾ. ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಭಾಳ ದಿವಸ ಆಯಿತು ಅಪ್ಪ ಕೊಡಪ್ಪ ಒಂದು ರೌಂಡ್ ಹೋಗಿ ಬರ್ತೀನಿ ನಾನು ಗಾಡೀಲಿ, ನೋಡೋಣ. ತುಂಬ ದಿವಸ ಆದಮೇಲೆ ಗಾಡಿ ಓಡಿಸೋದು ಒಂದು ಖುಷಿ ಅನ್ನೋದಕ್ಕೆ ಅಪ್ಪನ ಹತ್ರ ಗಾಡಿ ಇಸ್ಕೊಂಡು ಹೋದೆ ಟೂ ವೀಲರು. ನಾನು ಓಡಿಸ್ತೀನಿ, ತುಂಬಾ ಚೆನ್ನಾಗಿ ಓಡಿಸ್ತೀನಿ. ತುಂಬ ವರ್ಷಗಳಾಯಿತು ಆದರೆ ಗ್ಯಾಪ್ ಇದ್ದು, ಬಟ್ ಆದರೆ ತುಂಬ ವರ್ಷದಿಂದ ನಾನು ಗಾಡಿ ಓಡಿಸ್ತೀನಿ. ಹೈವೇಲೆಲ್ಲ ಕೂಡ ಹೋಗ್ತಾ ಇರ್ತೀನಿ ನಾನು ಗಾಡಿ ತೊಗೊಂಡು. ನಂಗೆ ಟೂ ವೀಲರ್ ಓಡಿಸೋದು ಭಾಳ ಇಷ್ಟ, ಖುಷಿ ಖುಷಿ ಅಂತ ಅನಿಸುತ್ತೆ. ನಾನು ಕೂಡ ಒಂದು ಟೂ ವೀಲರ್ ತೊಗೋಬೇಕು, ಮುಂದಕ್ಕೆ ನೋಡೋಣ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜನವರಿ ಆಫ್ಟರ್ ಆಗಬೇಕು. ನೆಕ್ಸ್ಟು ನಾನು ಅದೇನೇ ಸ್ಕೂಟಿನ ತೊಗೊಂಡು ನಾನು ಸ್ವಲ್ಪ ದೂರ ಬಂದು ನಮ್ಮ ಮನೆಯಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಲಿತಿಮದು ಫೋಟೋ ಶೂಟ್ ಮಾಡಿಸಿ ಫೋಟೋ ತೆಗ್ ತೊಳ್ಸಿದ್ನಲ್ವ, ಆ ಫೋಟೋನ ತೊಗೊಂಡು ಮನೆಗೆ ಹೋಗೋಣ. ಆಲ್ಬಮ್ ಆಲ್ ಆಲ್ಬಮ್ ಅಂತೀನಿ ಸಾರಿ, ಒಂದು ಪ್ರೇಮ್ ಹಾಕಿರೋದು ರೀತಿ ಮಾಡಿಸಿದ್ವಿ ನೋಡಿ. ಈ ರೀತಿ ಬಂದಿದ್ದಾಳೆ. ಇಬ್ಬರು ಕೂಡ ಅವರಿಬ್ಬರದು ರಾಧಾಕೃಷ್ಣ ಥರ ರೆಡಿ ಮಾಡಿದ್ನಲ್ಲ, ಆವತ್ತು ಬಂದು ಈ ಫೋಟೋನ ತೆಗ್ಸಿದ್ದು. ಇದು ಹಾಲಲ್ಲಿ ಹಾಕಬೇಕು ಅನ್ನೋದೊಂದು ನನಗೆ ಅನ್ನಿಸ್ತಿತ್ತು, ನನ್ನ ಮಕ್ಳ ಫೋಟೋನ ಹಾಕಬೇಕು, ಇವಾಗ ಪ್ರೆಸೆಂಟಲ್ಲಿ ಇರೋದು ಫೋಟೋಸ್ನ ಹಾಕಬೇಕು ಅಂತೇಳಿ ಈ ರೀತಿ ನಾನು ಫೋಟೋನ ತೊಳಸಿದ್ದೆ. ಭಾಳ ಖುಷಿ ಆಯಿತು. ಹಾಲಲ್ಲಿ ಬಂದು ಇದನ್ನು ಹಾಕ್ತಾಯಿದ್ದೀನಿ. ನೋಡೋಣ, ಒಂದೊಂದೇ ತೊಳಸಿ ಒಂದೊಂದೇ ಜಾಸ್ತಿ ಫೋಟೋಸ್ನ ಹಾಕಬೇಕು ಈ ರೀತಿ ಹಾಲಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಫೋಟೋ ತೊಳಸಿದ್ದೀನಿ. ನೆಕ್ಸ್ಟು ಸಿಂಗಲ್ ಸಿಂಗಲ್ ಫೋಟೋಗಳನ್ನ ತೊಳಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತೊಳಸೋಣ ನೆಕ್ಸ್ಟು. ತೊಳಸ್ತಾ ತೊಳಸ್ಕೊಂಡು ಬಂದೆ. ಈ ರೀತಿ ಆಗ್ತಿದ್ರೆ, ಆದರೆ ಮಳೆ ಹೋಗ್ತಾನಿಲ್ಲ. ಆಗೋ ಈಗೋ ನನ್ನ ಅಪ್ಪ ಸೆಟ್ ಮಾಡಿ ಹಾಕಿದ್ರು. ಅಮ್ಮ ನಾನು ಫೋ ಒಂದು ಫಸ್ಟ್ ಟೈಮ್ ತೋರಿಸ್ತಾ ಇದೀಯ ಅಂದ್ಬಿಟ್ಟು ನಗೀತಾಯಿದ್ರು, ನಗ್ತಾಯಿದ್ರು. ಆಗ ಕೂಡ ನನಗೂ ನಗು ಬಂತು. ನೆಕ್ಸ್ಟ್ ಬಂದು ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಸ್ವಲ್ಪ ಈವ್ನಿಂಗೆ ಹೋಗೋಣ, ಮಧ್ಯಾಹ್ನ ಬೇಡ ಅಂತೇಳಿ ಈವ್ನಿಂಗ್ ಹೊರ್ಟ್ ಹೊರಟೋಣ ಅಂದ್ಬಿಟ್ಟು ಕಾಫಿ ಎಲ್ಲ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಫಾ ಫೋರ್ ಫೋ ಫೋರ್ ಫಿಫ್ಟಿ ಆಗಿತ್ತು ಟೈಮ್ ಬಂದು, ಫೋರು ಫೋರ್ ಫಿಫ್ಟಿ ಆಗಿತ್ತು ಅನಿಸುತ್ತೆ. ಸರಿ ಕಾಫಿ ಮಾಡೋಣ, ಮಕ್ಕಳಿಗೆ ಬೂಸ್ಟ್ ಕೊಡೋಣ ಅಂತೇಳಿ ಲಿತಿಗೆ ಬೂಸ್ಟ್ ಮಾಡಿ ನಮಗೆ ಟೀ ಮಾಡ್ತಾಯಿದ್ದೀನಿ. ಅಪ್ಪ ಅಮ್ಮ ಜಾಸ್ತಿನೇ ಟೀನೇ ಕೊಡೋದ್ರಿಂದ ಮಾತಾಡಿಕೊಂಡು ಭಾಳ ಖುಷಿಯಾಗುತ್ತೆ ಮನೇಲಿ ದೊಡ್ಡವರಿದ್ದರೆ. ನನಗಂತೂ ನಿಜ ಖುಷಿ ಅಂತೂ ಹೇಳೋಕ್ಕಾಗಲ್ಲ ಅಪ್ಪ ಅಮ್ಮ ಮನೆಗೆ ಬಂದುಬಿಟ್ರೆ. ನಾನು ಕಿಚನ್ ಹೋಮ್ ಟೂರ್ ಮಾಡಬೇಕು, ಸ್ವಲ್ಪ ಎಲ್ಲ ಎಲ್ಲ ಅರೇಂಜ್ ಮಾಡಬೇಕು, ಸ್ವಲ್ಪ ಇದನ್ನೆಲ್ಲ ಬದಲಾವಣೆ ಮಾಡ್ತೀನಿ. ಹೋಮ್ ಟೂರ್ ಕೂಡ ಎಲ್ಲ ಬದಲಾವಣೆ ಮಾಡಿ ಹೋಮ್ ಟೂರ್ ಮಾಡೋಣ. ತುಂಬಾ ಮಾತಾಡಿಕೊಂಡು ಹಾಗೆ ಹೀಗೆ ಜೋಕ್ ಮಾಡಿಕೊಂಡು ಟೀ ಎಲ್ಲ ಕುಡಿತಾ ಇದ್ವಿ. ಕುಡಿದು ಸರಿ ಟೈಮ್ ಆಯಿತು, ಬೇಗ ಬೇಗ ರೆಡಿ ಆಗಿ ಅಂತ ಪಾಪು ಕೂಡ ನಮ್ಮಮ್ಮ ಹಾಲು ಕುಡಿಸ್ತಿದ್ರು, ಅವ್ನು ಹಠ ಮಾಡ್ತಿದ್ದ. ಹಾಲೆಲ್ಲ ಕುಡಿದು ಆಟೋದಲ್ಲಿ ನೋಡಿ ಮಳೆ ಬರ್ತಿದ್ರು, ಹೋದ್ವಿ ಶಾಪಿಂಗ್ ಮಾಡೋಣ, ಅಮ್ಮ ನಾಳೆ ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ ತುದಿಗಾಲಲ್ಲಿದ್ದರು. ಆದರೆ ಮೊಮ್ಮಕ್ಕಳಿಗೆ ಬಟ್ಟೆ ಕೊಡಿಸ್ಬಿಟ್ಟೆ ಹೋಗಬೇಕು ಅಂತ ಅವರು. ಸರಿ ಆಯಿತು ಅಂತೇಳಿ ನನಗೆ ನನಗೆ ಮಾಮೂಲಿ ಸೈ ಸೀರೆ ತೊಗೊಳಕ್ಕೆ ಬಾಗ್ನಾಗೆ ಸೀರೆಗೆ ಕಾಸು ಕೊಟ್ಟಿದ್ದಾರೆ, ನೀನೇನಾದರೂ ತೊಗೋ ಅಂತೇಳಿ. ಮಕ್ಕಳಿಗೆ ಬಂದು ಬಟ್ಟೆ ಕೊಡಿಸ್ಬೇಕು ಅಂದ್ಬಿಟ್ಟು ವಿಶಾಲ್ ಮಾರ್ಟಿಗೆ ಬಂದಿದ್ದಾರೆ ಅವ್ರ ಅಜ್ಜಿ. ವಿಶಾಲ್ ಮಾರ್ಟಲ್ಲಿ ಫುಲ್ಲು ಖಾಲಿ ಇತ್ತು, ಹಬ್ಬ ಇರೋದ್ರಿಂದ ಸ್ವಲ್ಪ ಫ್ರೀ ಅನಿಸ್ತಿತ್ತು. ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಿಧಾನಕ್ಕೆ ಶಾಪಿಂಗ್ ಮಾಡ್ತಾಯಿದ್ವಿ. ತುಂಬಾ ತುಂಬಾ ಅಂದರೆ ಹಬ್ಬ ಆಗಿರೋದ್ರಿಂದ ಫ್ರೀ ಆಗಿರೋದ್ರಿಂದ ನಮಗೆ ಯಾವುದು ಬೇಕೋ ಹೇಗೆ ಬೇಕೋ ಆ ರೀತಿ ಬಟ್ಟೆಗಳನ್ನ ಸೆಲೆಕ್ಷನ್ ಮಾಡ್ತಾಯಿದ್ವಿ. ತುಂಬ ವೈಟ್ ಕಲರ್, ತುಂಬಾ ವೈಟ್ ವೈಟ್ ಇತ್ತು ವಿಶಾಲ್ ಮಾರ್ಟಲ್ಲಿ. ನಮಗೆ ಬಂದು ಸ್ವಲ್ಪ ಡಾರ್ಕ್ ಆಗಿರಬೇಕು, ಮಕ್ಕಳಿಗೆ ವೈಟ್ ಆಗಿರೋ ಹಾಕಿದ್ರೆ ತುಂಬಾ ಬೇಗ ಕೊಳೆ ಆಗುತ್ತೆ, ತಿರ್ಗಾ ಮತ್ತೆ ನಮಗೆ ವಾಶ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ನಾವು ಸ್ವಲ್ಪ ಡಾರ್ಕ್ ಆಗಿರೋ ಬಟ್ಟೆಗಳನ್ನ ಹುಡುಕ್ತಾ ಇದ್ವಿ ಅಮ್ಮ ನಾನು. ನೆಕ್ಸ್ಟ್ ಬಂದು ಫುಲ್ ಸ್ಲೀವೆಲ್ಲ ಹುಡುಕ್ತಾ ಇದ್ವಿ, ತುಂಬ ಚೆನ್ನಾಗಿರಬೇಕು ಫುಲ್ ಸ್ಲೀವಲ್ಲಿ, ತುಂಬ ಸ್ವಲ್ಪ ಡಾರ್ಕ್ ಆಗಿರುವಂಥ ಬಟ್ಟೆಗಳನ್ನ ಮನೀಶ್ಗೆ ಸೆಲೆಕ್ಷನ್ ಮಾಡ್ತಾಯಿದ್ವಿ. ನೆಕ್ಸ್ಟು ಲಿತಿಕ್ಷನ್ಗೆ ಮನೀಶ್ ಲಿತಿಕ್ಷನ್ಗೆ ಮನೀಶ್ಗೆ ಇಬ್ಬರಿಗೂ ಒಂದೊಂದು ಮೂರು ಮೂರು ಜೊತೆ ತೊಗೋಬೇಕು ಅಂಥೇಳಿ ಅಲ್ಲೇ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಬರ್ತಾಯಿದ್ವಿ. ಇದೆಲ್ಲ ಲಿತಿಕ್ಷ ಶೂಟ್ ಮಾಡ್ತಾ ಇರೋದು. ಓಕೆ, ಚೆನ್ನಾಗೇ ಶೂಟ್ ಮಾಡಿದ್ದಾಳೆ. ನೆಕ್ಸ್ಟು ವೀಡಿಯೋನ ನಾನು ನೋಡುವಾಗ ಅಂತೂ ಇಂತೂ ಮನೀಶ್ಗೆ ಒಂದು ನಾಲ್ಕು ಜೊತೆ ಚೆನ್ನಾಗಿ ಹುಡುಕಿದ್ವಿ. ಹುಡುಕಿದ್ಮೇಲೆ ಚೆನ್ನಾಗಿ ಬಟ್ಟೆಗಳು ಸಿಕ್ತು. ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದುಬಿಟ್ವಿ.
ಈಗ ತಾನೇ ವಿಶಾಲ್ ಮಾಡಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಏನೇನು ತೊಗೊಂಡಿದ್ದೀನಿ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಸೆವೆನ್ ತರ್ಟಿ ಆಗಿದೆ.
ನೋಡಿ ಹೆಂಗೆ ಮ್ಯಾಟು ಗೀಟು ಎಲ್ಲನೂ ಹಾಕ್ಕೊಂಡಿದ್ದಾರೆ. ಒಳಗಡೆ ಶಾಪಿಂಗ್ ಮಾಡೋಕೆ ಹೋಗ್ತಿ ಅಂದರೆ ಈ ಮಾರ್ಟು ಮತ್ತು ಈ ಡಿ ಮಾರ್ಟ್ಗೆಲ್ಲ ಹೋಗ್ಬಿಟ್ರಂತೂ ನಿಜವಾಗ್ಲೂ ಒನ್ ಅವರ್ ಅಂತ ಹೋಗಿರ್ತೀವಿ, ಎರಡು ಅವರ್ ಮೂರು ಮೂರು ಅವರ್ ಆಗೋಗಿರುತ್ತೆ ನಾವು ಶಾಪಿಂಗ್ ಮಾಡಿ ಬಟ್ಟೆಗಳೆಲ್ಲ ಪರ್ಚೇಸ್ ಮಾಡಿ ಬರೋಷ್ಟರಲ್ಲಿ. ಈಗ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಮನೀಶ್ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅವ್ರ ಅಜ್ಜಿ ಬಂದುಬಿಟ್ರೆ ನಾನು ಬೇಡವೇ ಬೇಡ, ಅವ್ರ ಅಜ್ಜಿ ಅವರಪ್ಪ ಅಷ್ಟೇ ಬೇಕಾಗಿರೋದು ನನಗೆ. ಈ ಸ್ಲಿಪ್ಪರ್ ಹಾಕಿದ್ರೆ ಅಳ್ತಾ ಇದ್ದಾನೆ, ಅವನಿಗೆ ಶೂ ತೊಗೊಬಂದ್ವಿ. ಒಂಥರ ಚಿಕ್ಕದಾಗಿ ಮನೆ ಹತ್ರ ಓಡಾಡಲಿಕ್ಕೆ, ಸಾಕ್ಸ್ ಹಾಕ್ಕೊಳ್ಳೋದಿಲ್ಲ, ಇದಾದರೂ ಹಾಕ್ಕೊಳ್ಳಿ ಅಂತ ಅಮ್ಮ ತೊಗೊಂಡು ಬಂದರು. ನೋಡಿ ಈ ಥರ ಮ್ಯಾಟ್ಸು, ಲಿತಿಕ್ಷ ಬಾಕ್ಸು, ಅದೇನೋ ಕಲರ್ ಬಾಕ್ಸು ಎಲ್ಲ ತೊಗೊಬಂದಿದ್ದಾಳೆ. ತುಂಬಾ ಅವ್ರ ತಾತನ ಹತ್ರ ಖರ್ಚು ಮಾಡಿಸಿದ್ದಾಳೆ, ಅಜ್ಜಿ ತಾತನ ಹತ್ರ. ನಾನು ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ನೈಟು ಇಷ್ಟು ಮನೀಶ್ಗೆ ತೊಗೊಳಂಥ ಬಟ್ಟೆ ಒಂದು ನಾಲ್ಕು ಜೊತೆ ತೊಗೊಂಡಿದ್ದೀವಿ ಮನೀಶ್ಗೆ. ಈ ರೀತಿ ಫುಲ್ ಸ್ಲೀವಲ್ಲಿ ಫುಲ್ಲು ಸ್ವೆಟರ್ ಟೈಪ್ ಇದೆ. ಫುಲ್ ಸ್ಲೀವಲ್ಲಿ ಇರುವಂಥ ಇದು ಒಂದು ಶರ್ಟ್ ಅನ್ ಶರ್ಟ್ ಮಾಮೂಲಿ ಒಂದು ಇದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಬಂದು ಈ ಥರ ಫುಲ್ ಸ್ಲೀವಲ್ಲಿ ಬಂದು ಇವಾಗ ಬಂದು ವಿಂಟರು ರೈನಿ ಸೀಸನ್ ಇರೋದ್ರಿಂದ ಫುಲ್ ಸ್ಲೀವ್ಸ್ ಎಲ್ಲ ಹಾಕಬೇಕು ಅಂತೇಳಿ ಈ ರೀತಿ ಫುಲ್ ಫುಲ್ ಆಗಿರೋದಂಥ ತೊಗೊಂಡಿದ್ದೀನಿ. Okay, two hundred one fifty two ಹಂಡ್ರೆಡಲ್ಲಿರುವಂಥ ಬಟ್ಟೆಗಳಿದು set set ಇದೆ. ಹಾಗಾಗಿ ಎಲ್ಲ one one fifty two hundred ಒಳಗಡೆ ಇರುವಂಥ ಮನುಷ್ಯಗೆ ಬಟ್ಟೆಗಳನ್ನ ಒಂದು ನಾಲ್ಕು ಜೊತೆನ ತೊಗೊಂಡಿದ್ದೀನಿ. ಓಕೆ, ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ತುಂಬ ಬಾಳಿಕೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವೆಟರ್ ಟೈಪ್ ಇರಲಿ ಮನುಷ್ಯಗೆ ಅಂತೇಳಿ ಇದೊಂದು ಮೆರೂನ್ ಕಲರಲ್ಲಿ ಈ ಥರ ಒಂದು ಸ್ವೆಟರ್ ಸ್ವೆಟರ್ ಎಲ್ಲ ನಾರ್ಮಲಾಗಿ ಔಟ್ಸೈಡ್ ಕೂಡ ಹಾಕ್ಕೊಂಡು ಹೋಗ್ಬೋದು. ಈ ರೀತಿ ಎರಡು ಎರಡು ಇರುವಂಥ ಬಟ್ಟೆನ ತೊಗೊಂಡಿದ್ದೀನಿ. ಮಾಮೂಲಿ ಇದು ಆವಾಗಲೇ ಹಾಕ್ತಿದ್ರಲ್ಲ, ಇದನ್ನು ಒಂದು ಫಿಫ್ಟಿ ರುಪೀಸ್ ಅಷ್ಟೇ. ಇದೊಂದು ಚಿಕ್ಕದಾಗಿರುವಂಥ ಸ್ಲಿಪ್ಪರ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮ ಲಿತಿಕ್ಷನ್ಗೆ ಒಂದು ಮೂರು ಜೊತೆನ ತೊಗೊಂಡಿದ್ದೀನಿ. ಒಂದು ಟಾಪ್ ಸೇರಿದ್ರೆ ನಾಲ್ಕು ಜೊತೆ ಆಗುತ್ತೆ. ಇದೆಲ್ಲ ಸಿಂಗಲ್ ಸಿಂಗಲ್ ಪೀಸು ನಾವು ಸೆಟ್ ಮಾಡಿ ಹಾಕೋಬೋದು. ಯಾವುದು ಬೇಕಾದರೂ ನಾವು ಇದ್ರ ಮೇಲೆ ಮ್ಯಾಚ್ ಮಾಡ್ಕೋಬೋದು. ಟಾಪ್ಗೆ ಪ್ಯಾಂಟು, ಪ್ಯಾಂಟ್ಗೆ ಟಾಪು, ಆ ರೀತಿ. ಇದೊಂದು ಬ್ಲ್ಯಾಕ್ ಕಲರಲ್ಲಿ ಒಂದು ಪ್ಯಾಂಟ್ನ ತೊಗೊಂಡಿದ್ದೀನಿ. ಇದು ತುಂಬ ಶೈನಿಂಗ್ ಶೈನಿಂಗಲ್ಲಿ ತುಂಬ ವೆರಿ ಗುಡ್ ಕ್ವಾಲಿಟಿ ಅಂತ ಹೇಳ್ಬೋದು. ತುಂಬಾ ಸಾಫ್ಟಾಗಿದೆ. ಇದು ಕೂಡ ಟೂ ಫಿಫ್ಟಿ ಟೂ ಹಂಡ್ರೆಡ್ ರೇಂಜಲ್ಲಿರುವಂಥ ಬಟ್ಟೆಗಳೇ. ತುಂಬ ಪ್ರೈಸ್ ಏನಿಲ್ಲ, ಬಟ್ ಕ್ವಾಲಿಟಿ ಇರುತ್ತೆ. ತುಂಬ ವರ್ಷಗಳು ಮಕ್ಕಳು ಹಾಕ್ಕೊತಾರೆ, ತುಂಬ ದುಬಾರಿ ಎಲ್ಲ ಬೇಡ ಅಂತೇಳಿ ನಾವು ಈಗ ಬ್ಲ್ಯಾಕ್ಗೆ ಈ ರೀತಿ ಟಾಪ್ನ ತೊಗೊಂಡಿದ್ದೀನಿ. ಶಾರ್ಟಾಗಿ ಈ ರೀತಿ ತುಂಬಾ ಸಾಫ್ಟ್ ಬಟ್ಟೆಯಲ್ಲಿ ಇದು ವೈಟ್ ಕಲರು. ಲಿತಿಕ್ಷಾ ಅಲ್ಲೇ ಕೂಡ ಚೆಕ್ ಮಾಡಿದ್ಲು, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಒಂದು ಒಂದು ಕ್ರೀಮ್ ಕಲರಲ್ಲಿ ಲಾಂಗ್ ಪ್ಯಾಂಟ್ನ ತೊಗೊಂಡಿದ್ದಾಳೆ. ಇವಾಗ ಅವಳು ಯಾಕಂದರೆ ಇವಾಗ ನಮ್ಮ ಮನೆ ಹತ್ರ ಬಂದು T shirt smart smart small pant ಆ ರೀತಿ ಎಲ್ಲ ಆಗ್ತಿಲ್ಲ, ಈ ರೀತಿ ಡಿಸೈನ್ ಡಿಸೈನಾಗಿ ಬೇಕು ಅಂತ ಹೇಳ್ತಾ ಇದ್ದಾಳೆ. ಖುಷ್ ಒಂಥರ ಡಿಸೈನ್ ಡಿಸೈನಾಗಿ ಟ್ಯೂಷನ್ಗೆ ಹಾಕ್ಕೊಂಡು ಹೋಗಬೇಕು ಅಂತ ಅಂತಿರೋದ್ರಿಂದ ಈ ರೀತಿ ಬಟ್ಟೆಗಳನ್ನ ತೊಗೊಬಂದಿರೋದು. ಯಾವಾಗೂ ಟೀ ಶರ್ಟ್ಸ್ನ ತೊಗೊಬರ್ತಾ ಇದೆ. ನೆಕ್ಸ್ಟು ಈ ರೀತಿ ಒಂದು ಅದಕ್ಕೆ ಪ್ಯಾ ಮೇಲೆ ಬಂದು ಈ ಥರ ಒಂದು ಟಾಪ್ನ ತೊಗೊಂಡಿದ್ದೀನಿ. ಈ ಟಾಪ್ಸ್ನೆಲ್ಲ ಅಲ್ಲೇ ಅವಳು ವೇರ್ ಮಾಡಿ ನೋಡಿದ್ದಾಳೆ ಟ್ರಯಲ್ ರೂಮಲ್ಲಿ, ಆನಂತರ ತೊಗೊಂಡಿರೋದು. ಇದು ಕೂಡ ತುಂಬ ಸ್ಟೈಲಿಶ್ ಆಗಿದೆ. ಈ ರೀತಿ ಕಟ್ಟೋದೆಲ್ಲ ಪ್ರೊವೈಡ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದಕ್ಕೂ ಅದಕ್ಕೂ ಮ್ಯಾಚ್ ಆಗುತ್ತೆ. ಇದೊಂದು ಎರಡು ಜೊತೆ. ನೆಕ್ಸ್ಟು ಒಂದು ಟಾಪು, ಒಂದು ಪ್ಯಾ ಒಂದು ಲಂಗ್, ಒಂದು ನಾರ್ಮಲ್ ಮಿಡ್ಡಿನ ತೊಗೊಂಡಿದ್ದಾಳೆ. ಇದು ಒಂದು ಮೆರೂನ್ ಕಲರಲ್ಲಿ ಇರುವಂಥ ಟಾಪು, ತುಂಬ ಚೆನ್ನಾಗಿ ಕಾಣುತ್ತೆ. ಇವಳಿಗೆ ಬಂದು ಸೆವೆನ್ ಇಯರ್, ಮನೀಶ್ಗೆ ಬಂದು ಟೂ ಇಯರ್ ಬಟ್ಟೆನ ತೊಗೊಂಡಿದ್ದೀನಿ. ಇಬ್ಬರಿಗೂ ಸರಿಯಾಗಿರುವಂಥ ಬಟ್ಟೆನ ತೊಗೊಂಬಂದಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೊಂದು ಶಾರ್ಟ್ ಮಿಡಿ, ಇದಕ್ಕೆ ಅದು ಮ್ಯಾಚ್ ಆಗುತ್ತೆ ಆ ಟಾಪು ಅಂತೇಳಿ. ತುಂಬಾ ಚೆನ್ನಾಗಿದೆ, ಗುಡ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಹೀಗೆ ಮಕ್ಕಳಿಗೆ ನೈಟು ಕಿಚಡಿ ರೈಸ್ ಮಾಡಿ ಕೊಡೋಣ ಅಂತೇಳಿ ಬೀಟ್ರೋಟು, ಕ್ಯಾರೆಟು ಇರೋವಂಥ ಕಾಳುಗಳೆಲ್ಲ ಸ್ವಲ್ಪ ಈ ರೀತಿ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಕೊಂಡು ಬೇಳೆ ಮತ್ತು ಅಕ್ಕಿನ ತೊಳೆದು ಹಾಕ್ತೀನಿ. ಸ್ವಲ್ಪ ಟೊಮೊಟೊ ಕೂಡ ಹಾಕ್ತೀನಿ ನಾನು. ನೈಟ್ ಬಂದು ರಾಗಿ ಸರಿ ಎಲ್ಲ ಕೊಡೋದಿಲ್ಲ, ಈ ರೀತಿ ಕಿಚಡಿಯನ್ನು ಮಾಡಿ ತಿನ್ನಿಸಿದ್ರೆ ಸ್ವಲ್ಪ ಅವ್ರಿಗೆ ಡೈಜೆಷನ್ ಪ್ರಾಬ್ಲಮ್ ಆಗೋದಿಲ್ಲ. ಲಿತಿಕ್ಷಗೂ ಮತ್ತು ಅವರಿಬ್ಬರು ಕೂಡ ತಿಂತಾರೆ. ಅದಕ್ಕೆ ಸ್ವಲ್ಪ ಕಿಚಡಿಯನ್ನು, ಸ್ವಲ್ಪ ರೈಸು, ಸಾಂಬಾರೆಲ್ಲ ಮಧ್ಯಾಹ್ನನೇ ಮಾಡಿಕ್ಕಿದ್ವಿ, ಬಸ್ಸಾರು. ಈಗ ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡು ಈಗ ಊಟ ಕೂಡ ಮಾಡ್ಕೊತಾ ಇದ್ದೀನಿ. ನೈಟ್ ಬಂದು ಎಲ್ಲರಿಗೂ ಮುದ್ದೆ, ನಾನು ಡೈಲಿ ಮುದ್ದೆ ತಿಂತೀನಿ. ಎಲ್ಲರೂ ನಮ್ಮ ಮನೇಲೆಲ್ಲ ಮುದ್ದೆನೇ ತಿನ್ನೋದು. ಆಲ್ಮೋಸ್ಟು ಡೈಲಿ ಮುದ್ದೆ, ತರಕಾರಿ ಸಾಂಬಾರು, ಮೊಳಕೆ ಕಟ್ಟಿರೋ ಸಾರು, ಈ ರೀತಿ ಎಲ್ಲ ತಿನ್ನೋದು ನಾವು. ಇದು ಲಿತೀಕ್ಷದು ಹೇರ್ ಬೆಡ್ಡು ಲೈಟಿಂಗ್ಸ್ದು. ಅವ್ರ ತಾತನ ಹತ್ರ ಹಠ ಮಾಡಿ ಆಟ ಸಾಮಾನುಗಳನ್ನ ಎಲ್ಲ ತೊಗೊಂಡ್ಲು. ನಾನು ಸುಮ್ಮನೆ ಈ ರೀತಿ ಹಾಕ್ಕೊಂಡು ವೀಡಿಯೋದಲ್ಲಿ ನೋಡ್ತಾ ಇದ್ದೆ. ಇವಳು ಲಿತಿಮ ಬಂದು ನೋಡಿ ಹೆಂಗೆ ನೋಡ್ತಿದ್ದಾಳೆ, ಏನು ನಮ್ಮಮ್ಮ ಇಷ್ಟೊಂದು ಖುಷಿಯಾಗಿದ್ದಾಳಲ್ಲ ಅಂತ. ಅಪ್ಪ ಅಮ್ಮ ಬಂದರೆ ಹಾಗೆ ಅಲ್ವಾ, ಮನೆಗೆ ಭಾಳ ಖುಷಿ ಆಗ್ತಾ ಇರುತ್ತೆ. ನಾವು ಕೂಡ ಚಿಕ್ಕ ಮಕ್ಕಳಾಗ್ಬಿಟ್ಟಿರ್ತೀವಿ ಮಕ್ಕಳ ಜೊತೆ ಸೇರಿಕೊಂಡು. ಏನೋ ಒಂಥರ ನನಗಂತೂ ಯಾವಾಗ ಖುಷಿ ಖುಷಿಯಾಗಿರಬೇಕು, ಪೀಸ್ಫುಲ್ಲಾಗಿರಬೇಕು, ಸಿಡ ಸಿಡ ಅನ್ನೋದೆಲ್ಲ ಇಷ್ಟ ಆಗಲ್ಲ. ಯಾವಾಗೂ ಹ್ಯಾಪಿಯಾಗಿರ್ತೀನಿ, ನನ್ನ ಜೊತೆಲಿರೋರನ್ನ ಹ್ಯಾಪಿಯಾಗಿ ನೋಡ್ಕೋಬೇಕು ಅಂತ ನನ್ನ ಮನಸ್ಥಿತಿ ಅಷ್ಟೇ. ತಗೊಮ್ಮ ನೀನೇ ಇಟ್ಕೊಮ್ಮ ಅಂತೇಳಿ ಕೊಟ್ಬಿಟ್ಟೆ. ಅವಳು ನೋಡಿ ಹೇಗೆ ಕಾಣ್ತಾ. ನಮ್ಮ ಅಪ್ಪನ ಜೊತೆ ಮನೀಶು ಮತ್ತು ಲಿತಿಕ್ಷಾ ಊರಿಂದ ಬಂದರೆ ಭಾಳ ಖುಷಿ ಖುಷಿಯಾಗಿ ಆಟ ಆಡ್ತಾರೆ ಅಪ್ಪ ಅಮ್ಮ ಬಂದುಬಿಟ್ರೆ. ಈಗೇನಿಲ್ಲ, ಊಟ ಆಯಿತು, ಎಲ್ಲ ಆಯಿತು, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೀಗೆ ಅಪ್ಪ ಅಮ್ಮ ಎಲ್ಲರೂ ನಾವೆಲ್ಲ ನೈಟ್ ಇಲ್ಲಿಗೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವೀಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ನೋಡಿ ಲಿತಿಮ ಏನೇನೋ ತೋರಿಸು ತೋರಿಸು, ನನ್ನ ಬಟ್ಟೆ ತೋರಿಸು ಅಂತ ಬರ್ತಾಯಿದ್ದಲ್ಲ ವೀಡಿಯೋದಲ್ಲಿ, ತೋರಿಸ್ದೆ ಅಮ್ಮ ಅಂತ ಹೇಳಿದೆ. ನನ್ನ ಈ ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು? ಖುಷಿಯಾಗಿದ್ದರೆ ನನ್ನ ಈ ವಿಡಿಯೋನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.